ಎಲ್ಲಿಂದ ಬಂದಿದೆ, ಆ ಬೆಲ್ಲ ಎಲ್ಲಿಂದ ಬಂದಿದೆ, ಆ ಅರಿವು ಎಷ್ಟೋ ಜನಕ್ಕೆ ಇವತ್ತಿನ ಸಮಯದಲ್ಲಿ ಇಲ್ಲ. ಸೊ ಆ ಅರಿವು ಎಲ್ಲಿಂದ ಬರಬೇಕು ಅಂದರೆ ಮಣ್ಣಿಂದಲೇ ಬರಬೇಕು. ಆ ಅರಿವಿನ ಮೂಡಿಸುವಂಥ ಒಂದು ಪ್ರಯತ್ನ ನಮ್ಮ ಈ ಮರಳಿ ಮಣ್ಣಿಗೆಯ ತೋಟದ ಪ್ರಯತ್ನ. ಹಾಗಾಗಿ ಮತ್ತೊಮ್ಮೆ ಈ ಮರಳಿ ಮಣ್ಣಿಗೆಯ ತೋಟಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಸೊ ಪ್ರಶ್ನೆಯಿಂದನೇ ಪ್ರಾರಂಭ ಮಾಡಿದ್ದೀವಿ. ಯಾಕೆ ಈ ದಿನವೇ ಈ ಜಾಗದಲ್ಲೇ ಈ ಹಬ್ಬವನ್ನು ಆಚರಣೆ ಮಾಡುವಂಥದ್ದು? ಎಲ್ಲದಕ್ಕೂ ಕೂಡ ಒಂದು ಒಂದು ದೇವಾಲಯ ನಿರ್ಮಿಸಬೇಕಾದ್ರೂ ಕೂಡ ಆ ಜಾಗದ ಒಂದು ಪ್ರಾಮುಖ್ಯತೆ ತುಂಬ ಮುಖ್ಯ. ಇದು ನಮಗೆ ನಮ್ಮ ರೈತನ ಹೊಲ ಆ ಒಂದು ಗರ್ಭಗುಡಿ ಇದ್ದ ಹಾಗೇನೆ. ಸೊ ಗರ್ಭತೆಯ ಶ್ರೇಷ್ಠತೆಯನ್ನು ಕಾಪಾಡ್ಕೊಳ್ಳೋದು ಕೂಡ ರೈತನ ಮತ್ತು ಭೂಮಿ ಜೊತೆ ಇರುವಂತಹ ಸಂಪರ್ಕ ಇರುವಂತಹ ಎಲ್ಲ ಕುಲಕಸುಬು ಬಾಂಧವರ ಒಂದು ಮುಖ್ಯ ಉದ್ದೇಶ ಆಗಬೇಕಾಗಿದೆ ಅಥವಾ ಮೂಲ ಆಗಬೇಕಾಗಿದೆ. ಸೊ ಆ ಹಿನ್ನೆಲೆಯಲ್ಲಿ ಎಲ್ಲರಿಗೂ ತಿಳಿದ ಹಾಗೆ ಅಥವಾ ಕೆಲವರಿಗೆ ಇನ್ನೂ ತಿಳಿಲಿಕ್ಕೆ ಸಾಧ್ಯ ಆಗದಿರೋ ಹಾದರೆ ನಮ್ಮ ಕುಲಕಸುಬುಗಳನ್ನೆಲ್ಲ ಬಿಟ್ಟು ನಾವು ಬಹುದೂರ ಬಂದ್ಬಿಟ್ಟಿದ್ದೀವಿ. ಯಾರೂ ಕೂಡ ಸ್ವಲ್ಪ ಹಿಂದೆ ತಿರುಗಿ ನೋಡಿದರೆ ನಮ್ಮ ಮೂಲ ವೃತ್ತಿ ಏನು ಅನ್ನೋದ್ರ ಬಗ್ಗೆ ಎಷ್ಟೋ ಜನಕ್ಕೆ ಇವತ್ತು ತಿಳುವಳಿಕೆ ಕಡಿಮೆ, ಒಂದಷ್ಟು ಜನಕ್ಕೆ ತಿಳಿದಿರಬಹುದು. ಹೌದು, ನಾವು ಗಾಣಿಗರು ಅಂತ ಹೇಳ್ಬೋದು. ಎಷ್ಟೋ ಜನ ಗಾಣಿಗರಂದ್ರೆ ಏನು ಅನ್ನೋ ಅರ್ಥವೂ ಕೂಡ ತಿಳಿದಿರಬಹುದು. ಈಗ ಚಮ್ಮಾರಿದ್ರು ಏನು ಅಂತ ತಿಳಿದೇ ಇರಬಹುದು, ಹಾಂ, ಕೊಲ್ಮೀರು ಅಂತ ಹೇಳ್ತಾ ಇದ್ರು, ಅಕ್ಸಾಲಿಗರು ಅಂತ ಹೇಳ್ತಿದ್ರು ಅಲ್ವಾ, ಒಕ್ಕಲಿಗರು ಅಂತಲೂ ಹೇಳ್ತಾರೆ. ಸೊ ಎಲ್ಲರ ಹೆಸರುಗಳಿಗೆ ನಾವು ಕೊನೆಯದ್ರಲ್ಲಿ ಸೇರಿಸ್ಕೊಳ್ತೀವಿ, ಆದರೆ ಆ ಕಸುಬನ್ನು ಮಾಡ್ತಿದ್ದೀವ ಅನ್ನೋ ಪ್ರಶ್ನೆ ಮಾಡಿಕೊಂಡ್ರೆ ಕಸುಬಿಂದ ತುಂಬ ದೂರ ಬಂದ್ಬಿಟ್ಟಿದ್ದೀವಿ. ಸೊ ಇಷ್ಟೆಲ್ಲ ಇರುವಂಥ ಸಮಸ್ಯೆನಲ್ಲೂ ಕೂಡ ಆ ಸಮಸ್ಯೆಗೆ ಉತ್ತರದ ಭಾಗವಾಗೋದು ನಾವು ಯೋಚನೆ ಮಾಡಬೇಕಲ್ಲ, ನಮ್ಮ ಜವಾಬ್ದಾರಿ ಅಲ್ವಾ. ಸೊ ಆ ಜವಾಬ್ದಾರಿಯನ್ನು ಅರಿಲಿಕ್ಕೆ ಈ ಒಂದು ಪ್ರಯತ್ನ ನಾವು ಮಾಡ್ತಿರುವಂಥದ್ದು. ಕಳೆದ ಒಂದು ನನ್ನ ಈ ಮಣ್ಣಿನ ಜೊತೆ ಸಂಪರ್ಕ ಕಳೆದ ಹದಿನಾಲ್ಕು ವರ್ಷದಿಂದ ನಡೀತಾ ಬಂದಿದೆ. ತುಂಬ ಸಂತಸದ ವಿಷಯ ಅಂದರೆ ನಮ್ಮ ಮುಂದಿನ ಪೀಳಿಗೆಯನ್ನೂ ಕೂಡ ಮಣ್ಣಿನ ಬಗ್ಗೆ, ಮಣ್ಣಿನ ಗುಣದ ಬಗ್ಗೆ, ಮಣ್ಣಿನ ಮೂಲದ ಬಗ್ಗೆ ಅವರ ಗಮನವನ್ನು ಸೆಳೆಯುವುದು ಕೂಡ ನಮ್ಮದೇ ಪ್ರಯತ್ನ ಆಗಬೇಕಾಗಿದೆ ಇವತ್ತು. ಮೊದಲನೇದಾಗಿ ತಂದೆ ತಾಯಿಗಳ ಕರ್ತವ್ಯ ಇದು. ಆ ತಂದೆ ಎಲ್ಲವೂ ಕೂಡ ಶಾಲೆಗಳೇ ಮಕ್ಕಳಿಗೆ ಏನೆಲ್ಲ ಬೇಕೋ ಕೊಡಿಸುತ್ತೆ ಅನ್ನೋ ಯೋಚನೆ ಇದೆಯಲ್ಲ, ಅದು ಅಸಹಜ. ನಾವು ಹೇಳ್ತೀವಿ ತಾಯಿಯೇ ಮೊದಲ ಗುರು, ಮನೆಯೇ ಮೊದಲ ಪಾಠಶಾಲೆ ಅಂತ ಮಾತನಾಡ್ತೀವಿ. ಆದರೆ ಆ ಮನೆಯ ವಾತಾವರಣ ಇವತ್ತು ಹಾಗಿಲ್ಲ. ಸೊ ಹಾಗಾಗಿ ಎಲ್ಲವನ್ನು ನಾವು ಶಾಲೆ ಅನ್ನೋ ಒಂದು ಸಂಸ್ಥೆಗೆ ಸೇರಿ ಎಲ್ಲವೂ ಅಲ್ಲೇ ಹೇಳ್ಕೊಡ್ತಾರೆ ಅನ್ನೋ ಒಂದು ನಂಬಿಕೆಯಿಂದ ನಾವೇನು ಮಾಡ್ತಾ ಇದ್ವಿ, ಅದನ್ನು ನಾವು ಪ್ರಶ್ನೆ ಮಾಡ್ಕೊಳ್ಬೇಕಾಗಿದೆ. ಸೊ ಇಲ್ಲಿ ತುಂಬ ಜನ ಮಕ್ಕಳು ಕೂಡ ಕಾಣ್ ನೋಡ್ತಿರ್ಬೋದು ನೀವು. ಗದ್ದೆ ತುಳಿದಿರೋರು ಎಷ್ಟು ಜನ ಇದ್ದೀರಾ ಇಲ್ಲಿ?
ಓಕೆ, ಆಯಿತು. ಇದು ಕೈ ಎತ್ತಿರೋ ಸಂಖ್ಯೆ ನೋಡಿದ್ರೆ ನಮ್ಗೆ ಅರ್ಥ ಆಗುತ್ತೆ ನಾವು ನಾವು ಎಷ್ಟು ದೂರ ಬಂದಿದ್ದೀವಿ ಇಂಥದ್ದು ವಿಚಾರಗಳಿಂದ ಅಂತ ಹೇಳಿ. ಇಲ್ಲಿ ಇಲ್ಲೊಂದು ಪ್ರಶ್ನೆ ಇದೆ, ಗದ್ದೆ ಅಂದರೆ ಏನು ಅನ್ನೋ ಪ್ರಶ್ನೆ ಇದೆ. ಈಗ ಯಾರ್ದು ಪ್ರಶ್ನೆ ಇದು? ಹೌದು, ಆ ಪ್ರಶ್ನೆಯ ಮಗುಗೆ ಯಾಕಿದೆ ಗೊತ್ತಾ? ಆದ್ರೆ ಜವಾಬ್ದಾರಿ ಯಾರ್ದು ಗೊತ್ತಾ ಆ ಪ್ರಶ್ನೆ ಬರಲಿಕ್ಕೆ? ನಿನ್ನ ಸಮಸ್ಯೆ ಇಲ್ಲಮ್ಮ, ತಂದೆ ತಾಯಿಗಳ ಸಮಸ್ಯೆ ಇದು. ಅವ್ರಿಗೆ ಸೊ ಬೇಸಿಕಲಿ ರಿಫ್ಲೆಕ್ಟ್ ಮಾಡಿಕೊಂಡ್ರೆ ಯಾಕೆ ಸಮಸ್ಯೆ ಅಂತ ನಮಗೆ ಅರ್ಥ ಆಗುತ್ತೆ. ಯಾಕೆಂದರೆ ನಮ್ಮ ಸಮಯದಲ್ಲಿ ನಮ್ಮ ತಂದೆ ತಾಯಿಗಳು ಕುಲಕಸಬು ಜೊತೆ ಸಂಪರ್ಕ ಇಟ್ಕೊಂಡದ್ರಿಂದ ಎಲ್ಲಿ ಯಾವುದೋ ಒಂದು ರೀತಿಯಲ್ಲಿ ಮಣ್ಣಿನ ಜೊತೆ ಸಂಪರ್ಕ ತಂತಾನಿಗೆ ಬೆಳೀತಿತ್ತು. ಇವತ್ತು ನಾವೆಲ್ಲ ಕಸಬನ್ನು ಬಿಟ್ಟು ಏನೋ ಬೇರೆ ಅದರಿಂದ ಆ ಮಕ್ಕಳಿಗೆ ಗದ್ದೆ ಅಂದರೆ ಏನು, ಬತ್ ಅಕ್ಕಿ ನೋಡಿರ್ಬೋದು, ಯಾಕಂದರೆ ತಿಂತಿದ್ದಾರೆ. ಭತ್ತ ಅಂತಂದರೆ ಸ್ವಲ್ಪ ಗೊತ್ತಾಗದೇ ಇರುವಂಥ ಕಾಲ ಕೂಡ ಇದೆ ನಮ್ಮ ಮುಂದೆ ಅಲ್ವಾ? ಸೊ ಇದನ್ನೆಲ್ಲ ನಾವು ಹೌದು, ಇವತ್ತು ಸಮಸ್ಯೆ ಕಣ್ಮುಂದೆ ಬಂದ್ಬಿಟ್ಟಿದೆ, ಅದು ಪರಿಹಾರ ಮಾಡ್ಕೋಬೇಕು ಅನ್ನೋದು ಕೂಡ ನಮ್ಮದೇ ಒಂದು ವಿಚಾರ. ಸೊ ಈ ಪಯಣದಲ್ಲಿ ಮರಳಿ ಮಣ್ಣಿಗೆಯ ತೋಟ ಮತ್ತು ಉದ್ಭವ ಅಂತ ಹೇಳಿ ಒಂದು ಶಾಲೆಯ ಪ್ರಯತ್ನ ಬೆಂಗಳೂರಿನಲ್ಲಿ ನಡೀತಾ ಇದೆ. ಆ ಎಲ್ಲ ಪೋಷಕರು ಮತ್ತು ಅದು ನಡೆಸಿರುವಂಥ ಒಂದು ಜನ ಕುಟುಂಬಗಳೇನಿದೆ ಅವರು ನಮ್ಮ ಮ ಸಮಾನ ಒಂದು ಯೋಚನೆ ದಾರಿ ಲಹರಿ ಸರಿ ಇದ್ದರಿಂದ ಮಕ್ಕಳಿಗೆ, ನಮ್ಮ ಮುಂದಿನ ಪೀಳಿಗೆಯನ್ನು ಕೂಡ ಮಣ್ಣಿನ ಜೊತೆ ಸಂಪರ್ಕ ಪಡಿಸುವಂಥದ್ದು ಬಹುಮುಖ್ಯವಾದಂಥ ಒಂದು ಜವಾಬ್ದಾರಿ ಅಂತ ಅರಿತು ಆ ಮಕ್ಕಳನ್ನು ಕಳೆದ ಆರೇಳು ವರ್ಷಗಳಿಂದ ಈ ಹೊಲಕ್ಕೆ, ಈ ಗದ್ದೆಗೆ, ಈ ಭೂಮಿಗೆ ಬೇರೆ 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 ವಯಸ್ಸುಗಳಲ್ಲಿ ಬಂದಿದ್ದಾರೆ. ನನಗೆ ಇನ್ನೂ ಗೊತ್ತಿದೆ, ನಮ್ಮ ಇವತ್ತು ಇರುವಂಥ ಕೆಲವು ಮಕ್ಕಳು ಹೇಳ್ತಾರೆ, ಹದಿನೈದು ವರ್ಷದ ಮಕ್ಕಳಿದ್ದಾರೆ, ಅವರು ಎಂಟು ವರ್ಷ ಇರೋದ್ರಿಂದ ಇಲ್ಲಿ ಎಂಟು ಒಂಬತ್ತು ವರ್ಷದಲ್ಲಿ ಇರುವಾಗ ಈ ಭೂಮಿಗೆ ಬಂದು ಅವರ ಪಯಣವನ್ನು ಶುರು ಮಾಡಿರೋ ಮಕ್ಕಳಿದ್ದಾರೆ. ಈ ಕಳೆದ ಏಳೆಂಟು ವರ್ಷದಲ್ಲಿ ಅವರ ಬದಲಾವಣೆಗಳು, ಇಲ್ಲಿ ಆಗಿರುವಂಥ ಅವರ ಮನಸ್ಸಿನಲ್ಲಿ ಆಗಿರುವಂಥ ಬದಲಾವಣೆಗಳು ಮತ್ತು ಬದುಕಿನ ಬಗ್ಗೆ ದೃಷ್ಟಿಯ ಬದಲಾವಣೆಗಳು, ಸಾಕಷ್ಟು ಕತೆಗಳಿವೆ. ಸೊ ಆ ಕೆಲವು ಕತೆಗಳನ್ನು ತಮ್ಮ ಮುಂದೆ ಹಂಚ್ಕೊಳ್ಳಿಕ್ಕೆ ಈ ಒಂದು ಪ್ರಯತ್ನ ಕೂಡ. ಗದ್ದೆ ಏನು ಅನ್ನೋ ಒಂದು ಪ್ರಶ್ನೆಯಿಂದ ಗದ್ದೆ ಗೊತ್ತಿರಬಹುದು ಅಂತ ಜನ ಕೂಡ ಇಲ್ಲಿ ಸೇರಿದ್ದಾರೆ. ಸೊ ಎರಡೂ ಜನ ಎಕ್ಸ್ಟ್ರೀಮಲ್ಲಿದ್ದಾರೆ. ಒಂದು ಎಕರೆ ಎಷ್ಟು ಜಾಗ ಅಂತ ಹೇಳಲಿಕ್ಕೆ ಕೂಡ ತುಂಬ ಸಮಸ್ಯೆ ಇದೆ ಇವತ್ತು. ಯಾಕಂದರೆ ಜಾಗನೇ ನೋಡದೆ ಇರೋಕೆ ಒಂದು ಎಕರೆ ಅಂತ ಎಲ್ಲರಿಗೂ ತರ್ಟಿ ಫಾರ್ಟಿ ಸೈಟ್ ಗೊತ್ತು. ಅದು ಇಲ್ಲಿರುವಂಥವ್ರು ತೊಂಬತ್ತು ಭಾಗ ಸ ತರ್ಟಿ ಫಾರ್ಟಿ ಸೈಟ್ ಅಂದರೆ ತೊಂಬತ್ತು ಜನಕ್ಕೆ ಗೊತ್ತಿದೆ. ಒಂದು ಎಕರೆ ಅಂದರೆ ಎಷ್ಟು ಜನಕ್ಕೆ ಗೊತ್ತಿದೆ? ಇದು ನಮ್ಮ ಸಮಾಜದ ಒಂದು ಪರಿಸ್ಥಿತಿಯನ್ನು ಹೇಳ್ತಾ ಇದೆ. ಇದು ಥರ್ಟಿ ಫಾರ್ಟಿ ಬಗ್ಗೆ ಗೊತ್ತಿದೆ, ಒಂದು ಎಕರೆ ಬಗ್ಗೆ ನಮ್ಗೆ ಅರಿವಿಲ್ಲ ಅನ್ನೋದು ನಮ್ಮ ಇವತ್ತಿನ ಸಮಾಜದ ಒಂದು.
ಹಾಂ, ಆ ಗ್ಯಾಪ್ ನಾವೇ ಸೃಷ್ಟಿ ಮಾಡಿರೋದು. ಸೊ ಇವತ್ತು ಎರಡು ಮೂರು ವಿಚಾರಕ್ಕೆ ನಮಗೆ ಸಂತಸ ತರುವಂಥದ್ದು. ಎಲ್ಲ ಕಥೆಯನ್ನು ನಾನೊಬ್ಬನೇ ಹೇಳಲಿಕ್ಕೆ ಸಾಧ್ಯ ಆಗೋದಿಲ್ಲ, ಕೆಲವು ಕಥೆಗಳನ್ನು ಬೇರೆಯವರು ಹೇಳ್ತಾರೆ. ಬಹುಮುಖ್ಯವಾಗಿ ಈ ಉದ್ಭವದ ಶಾಲೆಯ ಮಕ್ಕಳು ಕಳೆದ ಐದು ವರ್ಷಗಳಿಂದ ನಾವು ಮಕ್ಕಳಿಗೆ ಕಷ್ಟ ಸುಖ ತೋರಿಸ್ಬೇಕು ಬೇಡವೋ? ತೋರಿಸೋದು ಅಂದ್ರೆ ಏನು? ವಿಡಿಯೋನಲ್ಲಿ ತೋರಿಸ್ಬೋದಾ ಕಷ್ಟ ಸುಖ? ಹಾಂ, ಹೇಗೆ ಪ್ರಾಕ್ಟಿಕಲ್ ಆಗಿ ಹೇಗೆ ತೋರಿಸ್ಬೋದು ನಾವು? ಇವತ್ತಿನ ಕಷ್ಟ ಸುಖ ಅಂದ್ರೆ ಏನು ಗೊತ್ತಾ? ಅಮ್ಮ ಮಗುನ ಅಡುಗೆ ಮನೆಯಿಂದ ಶಾಲೆ ಬಸ್ ಹತ್ಸೋದು ತುಂಬ ಕಷ್ಟ, ಹೌದೋ ಇಲ್ವೋ? ನಿಮ್ಮ ಮೌನ ಅರ್ಥ ಕೊಡ್ತಾ ಇದೆ. ಅದು ನಮ್ಮ ಮಕ್ಕಳಿಗೆ ತುಂಬಾನೇ ಕಷ್ಟ ಇರುವಂಥದ್ದು ವಿಚಾರ ಇವತ್ತು. ಆದರೆ ಕಷ್ಟದ ಇತಿಮಿತಿಗಳು ನಮಗೆ ಇವತ್ತು ಅರಿವಿಲ್ದಂಗೆ ಆಗಿದೆ. ನೋಡಿ, ಇವತ್ತು ಈ ನಮ್ಮ ಮುಂದೆ ಏನು ರಾಶಿ ಇದೆಯಲ್ಲ, ಇದು ಈ ಭತ್ತ ಉದ್ಭವದ ಶಾಲೆಯ ಸರಾಸರಿ ಒಂದು ಇಪ್ಪತ್ತು ಮಕ್ಕಳು ಬೆಳೆದಿರುವಂತಹ ಭತ್ತ ಇದು, ಆಯ್ತಾ? ಇಷ್ಟು ಚಪ್ಪಾಳೆ ಸಾಲದು ಇದಕ್ಕೆ. ಹೌದು, ಇದು ಕೇವಲ ಇಷ್ಟು ಭತ್ತದ ಕ್ವಾಂಟಿಟಿ ಬಗ್ಗೆ ಮಾತಲ್ಲ ಇದು. ಇಷ್ಟು ಬೆಳೆದಿದ್ದಾರೆ ಅಷ್ಟ್ರದ್ದು ಮಾತ್ರ ಸೀಮಿತವಾದಂಥ ಮಾತಲ್ಲ ಇದು. ನೀವೇ ನಿಮ್ಮ ಎದೆ ಮುಟ್ಕೊಂಡು ಕಣ್ಮುಚ್ಕೊಂಡು ಕೇಳ್ಕೊಳ್ಳಿ. ಇವತ್ತು ಇಲ್ಲಿ ಸುತ್ತಮುತ್ತಲ ಹಳ್ಳಿಯ ಜನರು ಇದ್ದಾರೆ, ನಗರದಿಂದ ಬಂದಿರೋರು ಇದ್ದಾರೆ, ಕೃಷಿ ಜೊತೆ ಸಂಪರ್ಕ ಇರೋರು ಇದ್ದೀರಾ, ಇಲ್ಲದೇ ಇರೋರು ಇದ್ದೀರಾ. ಎಷ್ಟು ಜನ ನಾವು ನಮ್ಮ ಮಕ್ಕಳನ್ನ ಅಥವಾ ನಮ್ಮನ್ನ ನಾವು ಇಂಥ ಒಂದು ಕಾರ್ಯದಲ್ಲಿ ತೊಡಗಿಸ್ಕೊಳ್ತಿದ್ದೀವಿ? ಅನ್ನದ ಋಣ, ಅನ್ನದ ಭಾವ, ಅನ್ನದ ಮೌಲ್ಯ, ವ್ಯಾಲ್ಯೂ ಹೇಗೆ ತಿಳಿಯುತ್ತೆ ನಮಗೆ? ಹಾಂ, ಎಲ್ಲರೂ ಹೇಳ್ತೀವಿ ಅನ್ನ ವೇಸ್ಟ್ ಮಾಡಬಾರ್ದು, ಅನ್ನ ಬಿಸಾಡಬಾರ್ದು, ಅನ್ನ ತುಂಬ ಅಮೂಲ್ಯವಾದದ್ದು ಅಂತ ಮಾತಿನಲ್ಲಿ ಹೇಳ್ತೀವಿ. ಬರೀ ಮಾತಿನಲ್ಲಿ ಹೇಳಿದ್ರೆ ಎಷ್ಟು ಜನಕ್ಕೆ ಅರ್ಥ ಆಗುತ್ತೆ? ಅದು ಕೇವಲ ಅರ್ಥಕ್ಕೆ ಮಾತ್ರ ಸೀಮಿತವಾಗುತ್ತೆ, ಒಳಕ್ಕೆ ಹೋಗೋದು ತುಂಬ ಕಷ್ಟ ಆಗುತ್ತೆ. ಆದರೆ ಒಂದು ಮಕ್ಕಳು ಸತತವಾಗಿ ಬಿತ್ತನೆ ಬೀಜದಿಂದ ಪೈರು ಮಾಡಿ ಮಡಿ ಮಾಡಿ ಪೈರನ್ನು ಗದ್ದೆ ಮಾಡಿ ಗದ್ದೆಗೆ ಹಾಕಿ ಕಳೆ ತೆಗೆದು ಬೇರೆ ಮಾಡುವಂಥ ಎಲ್ಲ ಕಾರ್ಯ ಕೆಲಸಗಳನ್ನು ಮಾಡಿ ಕಟಾವು ಮಾಡಿ, ಈ ಸುತ್ತಮುತ್ತ ಇರುವಂಥ ಹಳ್ಳಿ ಜನ ಒಂದು ಮೂರು ಜನ ಹೆಣ್ಮಕ್ಳು ಗದ್ದೆ ಕಟಾವು ಮಾಡಲಿಕ್ಕೆ ಈ ವರ್ಷ ಕೂಡ ಈ ಮಕ್ಕಳ ಜೊತೆ ಬಂದಿದ್ದರು. ಸೊ ಒಂದು ಸ್ವಾರಸ್ಯಕರವಾದಂಥ ಘಟನೆ. ಸೊ ಒಂದು ಅಕ್ಕ ಏನು ಈ ಮಕ್ಕಳ ಜೊತೆ ಕಟಾವು ಮಾಡ್ತಿದ್ರು. ಊಟ ಮಾಡೋ ಸಮಯದಲ್ಲಿ ಒಂದು ಮಾತು ಕೇಳಿದ್ರು, ದಿವಾಕರಣ್ಣ ಏನೋ ಒಂದು ಕೇಳಲ್ಲ ಅಂದರು. ಕೇಳಕ್ಕ ಅಂದೆ.
ಈ ಮಕ್ಕಳು ಏನು ನಾವು ಎಷ್ಟು ಚೆನ್ನಾಗಿ ಕೆಲಸ ಮಾಡ್ತಾ ಇದಾರಲ್ವಾ, ಈ ಮಕ್ಕಳಿಗೆ ನೀವು ಹೇಳೇ ಕರ್ಕೊಂಬಂದಿರ ಅವ್ರ ಅಪ್ಪ ಅಮ್ಮನಿಗೆ ಇದೆಲ್ಲ ಕೆಲಸ ಮಾಡಿಸ್ತೀರಾ ಅಂತ. ಅಂದರೆ ಅವ್ರ ಅನುಮಾನ, ನಾನು ಮ ತಂದೆ ತಾಯಿಗಳಿಗೆ ಹೇಳಿದೆ ಸುಮ್ಮನೆ ಹಾಗೇನೋ ಕರ್ಕೊಂಬಂದು ಅವ್ರ ಕೈಯಲ್ಲಿ ಕೆಲಸ ಮಾಡಿಸ್ತಿದ್ದೀನೋ ಅನ್ನೋ ಅನುಮಾನ ಅವರಿಗೆ. ಅದೇ ನಾವು ಕೂಲಿ ಕೆಲಸಕ್ಕೆ ಬಳಸ್ಕೊಳ್ತಾ ಇದ್ದೀರೇನೋ ಅನ್ನೋ ಒಂದು ಉದ್ದೇಶ. ನಾ ಹೇಳಿದೆ ನನ್ನ ಜೊತೆಗೆ ನನ್ನ ಅದೃಷ್ಟಕ್ಕೆ ಅವತ್ತು ಪೋಷಕರಿಬ್ಬರು ಇದ್ದರು ನನ್ನ ಜೊತೆಲಿ, ಪವಿತ್ರ ಅಕ್ಕ ಪಾರ್ಥಿವನಣ್ಣ ಅಲ್ಲೇ ಇದ್ದರು ಅವತ್ತು. ನಾ ಹೇಳಿದೆ ನೋಡಿ ಅಲ್ಲೇ ಇದ್ರು ಅವರು ಕೂಡ ತಂದೆ ತಾಯಿಗಳು, ಅವ್ರ ಮಕ್ಕಳು ಕೂಡ ನಮ್ಮ ಜೊತೆಲಿ ಇದ್ದಾರೆ ಅಂತ ಹೇಳಿದಾಗ ಅವ್ರಿಗೆ ಆಶ್ಚರ್ಯ ಇದು. ಅಂದರೆ ಅವ್ರು ಹೇಳ್ತಾರೆ, ನಮ್ಮ ಮಕ್ಕಳು ಕೂಡ ಇವತ್ತು ಹೇಳಿದ್ರೆ ಅವ್ರು ಮಾಡೋಕ್ಕೆ ತಯಾರಿಲ್ಲ. ಒಂದು ಅವ್ರು ತಯಾರಿಲ್ಲ, ಎರಡನೇದು ನಾವು ಮಾಡಿ ಅಂತ ನಾವು ಹೇಳ್ತಿಲ್ಲ. ಇವಾಗ ನಮಗೂ ಈ ಮಕ್ಕಳು ಈ ಕೆಲಸಕ್ಕೆ ತೊಡಗಿಸ್ಕೊಳ್ಬೇಕು ಅನ್ನೋ ಉದ್ದೇಶ ನಮ್ಗಳಿಗೂ ಇಲ್ಲ, ಹಾಗಾಗಿ ಅವರಲ್ಲೂ ಬರ್ತಿಲ್ಲ. ಅದು ಅವ್ರಿಗೊಂಥರ ಮತ್ತೆ ಇದು ಏನಣ್ಣ ಇದು ಈ ಕಾಲದಲ್ಲಿ ಯಾರು ಇವರು ಹೀಗೆ, ಅದು ಅವರಲ್ಲೂ ಕುತೂಹಲ ಬಂದಿದೆ ಇವತ್ತು. ಆ ಕುತೂಹಲ ಒಳ್ಳೆ ಕುತೂಹಲ, ಇದು ಒಳ್ಳೆ ಕುತೂಹಲ. ಯಾಕಂದರೆ ಬದಲಾವಣೆ ಕಾಣ್ತಾ ಇದೆ ಮಕ್ಕಳಲ್ಲಿ. ಆ ಆ ಇಬ್ಬರು ನಮ್ಮ ಅಕ್ಕಂದಿರು ನಮ್ಮ ಜೊತೆ ಅವ್ರಿಗೆ ಸ ಆರು ವರ್ಷದಿಂದ ಈ ಮಕ್ಕಳನ್ನ ನೋಡ್ತಾ ಇದ್ದಾರೆ. ಮೊದಲನೇ ಸತಿ ಆ ಆ ಪುಟ್ಟ ಕೈಗಳಲ್ಲಿ ಆ ಗದ್ದೆ ಪೈರನ್ನ ಹಿಡ್ಕೊಳ್ಳಿಕ್ಕೂ ಕೂಡ ಆಗ್ತಾಯಿಲ್ಲ ಕಟಾವು ಮಾಡೋ ಬಗ್ಗೆ. ಇವತ್ತು ಆರಾಮಾಗಿ ಅಷ್ಟು ಹಿಡಿದು ಇಡೀ ಒಂದು ಒಂದು ಎಕರೆ ಗದ್ದೆಯನ್ನು ಅವ್ರ ಜೊತೆ ಸರಿಸಮಾನವಾಗಿ ಇವರು ಕೂಡ ಕುಯ್ದಿದ್ದಾರೆ. ಅದು ತುಂಬ ಅದ್ಭುತವಾದಂಥ ಒಂದು ಮಾತು ನಮ್ಮ ಈ ಒಂದು ಪಯಣದಲ್ಲಿ. ಈ ವರ್ಷ ವಿಶೇಷವಾದಂಥ ಕೆಲವು ಪ್ರಯತ್ನಗಳನ್ನು ನಾವು ಈ ಈ ಒಂದು ಗದ್ದೆಯ ಪಯಣದಲ್ಲಿ ನಾವು ಮಾಡಿದ್ವಿ. ಎಲ್ಲವೂ ಕೂಡ ಮರಳಿ ಮಣ್ಣಿಗೆ ತೋಟದಲ್ಲಿ ನಾನು ಇಲ್ಲಿ ಬೆಳೆ ಹಸು ಹೇಳಿದ್ರೆ ಅದು ನಾಟಿ ಹಸುವೆ. ನಾವು ಬಿತ್ತನೆ ಬೀಜ ಅಥವಾ ಒಂದು ಬೆಳೆ ಅಂದರೆ ಅದು ನಾಟಿ ಬೀಜದ ಬತ್ ಬಿತ್ತನೆಯೇ ಆಗಿರುತ್ತೆ ಮತ್ತು ಸಾವಯವದ ಕೃಷಿಯ ಪದ್ಧತಿಯಲ್ಲೇ ಬೆಳೆದಿರುವಂಥದ್ದಾಗಿರುತ್ತೆ. ಇದರಲ್ಲಿ ಯಾವುದೇ ಕನ್ಫ್ಯೂಷನ್ಸ್ ಇಟ್ಕೊಳ್ಬೇಡಿ. ಯಾಕಂದರೆ ಇವತ್ತು ಸರಿಯಾಗಿರೋ ದಾರಿಯಲ್ಲಿ ನಡೀತಿರೋ ಅವರು ಪ್ರೂವ್ ಮಾಡಬೇಕಾಗಿದೆ ಪ್ರತಿ ಸತಿ ಕೂಡ ನಾನು ಸರಿಯಾಗಿದ್ದೀನಿ ಅಂತ. ಕೆಮಿಕಲ್ ಹಾಕಿ ವಿಷ ಹಾಕಿ ಬೆಳೆಯುವಂಥವ್ರನ್ನ ಯಾರೂ ಪ್ರಶ್ನೆ ಮಾಡೋದಿಲ್ಲ. ಇಮ್ಯಾಜಿನ್ ಮಾಡಿ ಒಂದು ಅಂಗಡಿಲಿ ಹೋಗಿ ಅವ್ರು ಬೆಳೆದಿರೋ ಪದಾರ್ಥದ ಮೇಲೆ ಈ ಬೆ ಈ ಪದಾರ್ಥಗಳನ್ನೆಲ್ಲ ವಿಷ ಬಳಸಿ ಬೆಳೆಯಲಾಗಿದೆ ಅಂತ ಒಂದು ಬೋರ್ಡ್ ಹಾಕಿ ಹತ್ತು ಸತಿ ಯೋಚನೆ ಮಾಡ್ತೀವಲ್ಲ ತೊಗೊಳ್ಬೇಕಾದ್ರೆ, ಅವ್ರು ಯಾರೂ ಹಾಕಲ್ಲ, ನಾವು ಯಾರು ಅವರನ್ನು ಕೇಳಲ್ಲ ಹಾಕಿ ಈ ಬೋರ್ಡನ್ನು ಅಂತ ಹೇಳಿ. ಆದರೆ ಒಬ್ಬ ಸಾವಯವ ಮಾ ಪದ್ಧತಿಲಿ ಬೆಳೆದು ಉತ್ತಮವಾಗಿ ಬೆಳೆದು ಆ ಮಂಡಿಗೆ ತೊಗೊಂಡೋಗೋದು ಅಂಗಡೀಲಿ ಇಟ್ಟಾಗ ಗ್ಯಾರಂಟಿನ ಇದು ಸಾವಯವ ಅಂತ ಹೇಳಿ ಹೇಗೆ ನಂಬೋದು ಅನ್ನೋ ಪ್ರಶ್ನೆ ಬರುತ್ತೆ. ಇದೆಲ್ಲವೂ ಕೂಡ ಗ್ರಾಹಕರಿಗೆ ನೀವು ಯೋಚನೆ ಮಾಡಬೇಕಾಗಿದೆ. ಬೆಳೆಯೋನಾಗಿ ನಾನು ಆ ಅರಿವನ್ನು ಮೂಡಿಸುವಂಥ ಪ್ರಯತ್ನ ನಾನು ಮಾಡಬೇಕಾಗಿದೆ. ಸೊ ಆ ಪ್ರಯತ್ನದ ದಾರಿಯೇ ಮರಳಿ ಮಣ್ಣಿಗೆ ಒಂದು ತೋಟದ ಒಂದು ಪ್ರಯತ್ನ ನಡೀತಿರುವಂಥದ್ದು. ಸೊ ಈ ಈ ಮಕ್ಕಳ ಕಥೆಗಳಲ್ಲಿ ಹೇಳಬೇಕಾದ್ರೆ ಬಿತ್ತನೆ ಬೀಜದಿಂದ ಇವತ್ತು ನಮ್ಮ ಕಣ್ಮುಂದೆ ಇರೋ ತನಕ ಎಲ್ಲ ಶ್ರಮ ಅವರದ್ದೊಂದು ಅಡಗಿರುವಂಥದ್ದು. ಇವತ್ತು ಆ ಮಕ್ಕಳು ಮಾಡಿರುವಂಥದ್ದು ಒಂದು ಬೀಜದ ಬಗ್ಗೆ ಒಂದು ಅವರ ಒಂದು ಬಿತ್ತನೆಯ ಬೀಜದ ಬಗ್ಗೆ ಒಂದು ಸಣ್ಣ ಒಂದು ಒಂದು ವ್ಯಕ್ತಿಯ ಬಗ್ಗೆ ಕತೆ ಹೇಳ್ತಾರೆ. ಆ ಕತೆನಾಗ ಈಗ ಕೇಳೋಣ ಬನ್ನಿ.